Malavalli ಗ್ರಾಮೀಣ ಪ್ರದೇಶ ಜನತೆಗೆ ಉತ್ತಮ ವಿದ್ಯಾಭ್ಯಾಸ ನೀಡುವ ನಿಟ್ಟಿನಲ್ಲಿ ಸಿಬಿಎಸ್ಇ ಶಿಕ್ಷಣ ಇಲಾಖೆಯನ್ನ ಇದೇ ಮಾರ್ಚ್ ಒಂಬತ್ತರಂದು ಪ್ರಾರಂಭಿಸುತ್ತೇವೆ ಎಂದು ಬಿಎಂ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಎಂ ರಾಮಕೃಷ್ಣ ತಿಳಿಸಿದರು. ಇನ್ನು ಮಳವಳ್ಳಿ ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದ ಬಿಎಂ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿ, ಗ್ರಾಮೀಣ ಪ್ರದೇಶದ ಮಕ್ಕಳು ಉತ್ತಮ ಶಿಕ್ಷಣ ಸಿಗದೆ ಸಾಕಷ್ಟು ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಅವರಿಗೂ ನಗರದ ಪ್ರದೇಶದ ಮಕ್ಕಳಿಗೂ ಸಿಗುವಂತಹ ರೀತಿ ಉತ್ತಮ ಶಿಕ್ಷಣ ನೀಡಬೇಕು ಎಂದು ಪಣ ತೊಟ್ಟು ಈ ಶಾಲೆಯನ್ನ ಆರಂಭಿಸುತ್ತಿದ್ದೇನೆ. ಅದಕ್ಕೆ ಎಲ್ಲರ ಸಹಕಾರ ಮುಖ್ಯ ಎಂದರು. ಇನ್ನು ಎಲ್ಕೆಜಿಯಿಂದ ಏಳನೆಯ ತರಗತಿಯವರೆಗೆ ಸದ್ಯಕ್ಕೆ ಶಾಲೆಯನ್ನ ತೆರೆದಿದ್ದು, ಮುಂದಿನ ದಿನದಲ್ಲಿ ಪಿಯುಸಿಯವರೆಗೂ ಶಿಕ್ಷಣವನ್ನ ನೀಡುತ್ತೇವೆ. ಮಕ್ಕಳಿಗೆ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ಸಮವಸ್ತ್ರದ ಜೊತೆಗೆ ಗ್ರಾಮೀಣ ಪ್ರದೇಶದ ಎಲ್ಲ ಮಕ್ಕಳಿಗೂ ವಾಹನ ಸೌಲಭ್ಯವನ್ನ ಸಹ ನೀಡಲಾಗುತ್ತದೆ ಎಂದರು. ಇದೇ ಮಾರ್ಚ್ ಒಂಬತ್ತರಂದು ಬಿಎಂ ಪಬ್ಲಿಕ್ ಸ್ಕೂಲ್ ಉದ್ಘಾಟನೆಯಾಗಲಿದ್ದು, ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಲಿದ್ದಾರೆ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯದ ಸುಬ್ರಹ್ಮಣ್ಯ ಮಠದ ವಿದ್ಯಾಪ್ರಸನ್ನ ಸ್ವಾಮೀಜಿ, ತುಮಕೂರು ರಾಮಕೃಷ್ಣ ವೀರೇಶಾನಂದ ಆಶ್ರಮದ ಸ್ವಾಮಿ ವೀರೇಶಾನಂದ ಸರಸ್ವತಿರವರು ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ, ಉದ್ಘಾಟನೆಯನ್ನ ನಡೆಸಲಾಗುತ್ತೆ. ಇನ್ನು ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮತ್ತು ಶಾಸಕ ನರೇಂದ್ರ ಸ್ವಾಮಿ, ಶಾಸಕ ಜಿಟಿ ದೇವೇಗೌಡ, ಮಾಜಿ ಸಂಸದರು ಡಿಕೆ ಸುರೇಶ್, ಜಿಲ್ಲೆಯ ಎಲ್ಲಾ ಶಾಸಕರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು.
ಸುಮಾರು ಮೂವತ್ತ ಮೂರು ವರ್ಷ ಸರ್ಕಾರಿ ಸೇವೆಯಲ್ಲಿ ಸೇವೆ ಸೇವೆ ಸಲ್ಲಿಸಿದ್ದೇನೆ. ನಮ್ಮ ತಂದೆ ಮನ್ ಎಮ್ ಎನ್ ಮಂಚೇಗೌಡರು ಅಂತೇಳಿ ಅವರು ಸಹ ಶಿಕ್ಷಕ ವೃತ್ತಿಯಲ್ಲಿದ್ದವರು. ನಮ್ಮ ತಾಯಿ ಭಾಗ್ಯಮ್ಮ ಅಂತೇಳಿ. ನಾನು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ವಿದ್ಯಾಭ್ಯಾಸವನ್ನು ಇಲ್ಲೇ ಡಿಗ್ರಿಯನ್ನು ಮಾಡಿ ಮಾನಸಗಂಗೋತ್ರಿಯಲ್ಲಿ ನಾನು ಮಾಸ್ಟರ್ ಡಿಗ್ರಿಯನ್ನು ಪಡ್ಕೊಳ್ತೇನೆ. ನಮ್ಮ ಒಂದು ನನ್ನ ಇದಿತ್ತು, ನಮ್ಮ ತಂದೆ ಟೀಚರ್ ಆಗಿದ್ದರು. ಅವರು ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ. ನಮ್ಮ ಅಣ್ಣ ನಮ್ಮ ತಂದೆ ಇಬ್ಬರು ಸಹ ಒಂದೇ ವರ್ಷ. ಆಗ ನನಗೆಲ್ಲೋ ಒಂದು ಕಡೆ ನಮ್ಮ ತಂದೆ ಟೀಚರ್ ಆಗಿದ್ದವರು, ಶಿಕ್ಷಕರಾಗಿದ್ದವರು, ಜೊತೆಗೆ ಈ ಗ್ರಾಮೀಣ ಪ್ರದೇಶದಲ್ಲಿ ಗೊತ್ತಿದೆ ನಿಮ್ಮೆಲ್ಲರೂ, ನಾವು ನೀವು ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಬಂದಂಥ ಮಕ್ಕಳೇ. ಆ ಏನಾಗಿದೆ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳಿಗೆ ಇವತ್ತು ನಾನು ಎಷ್ಟೋ ಈಗ ಎಮ್ ಎ ಮಾಡಿದ್ರು ಸಹ ಆ ಒಂದು ಸಿಟಿ ಮಕ್ಕಳು ಅಥವಾ ಕಾನ್ವೆಂಟ್ನಲ್ಲಿ ಮುಂದೆ ಒಳ್ಳೆ ವಿದ್ಯಾಭ್ಯಾಸ ಪಡೆದಂಥ ಮಕ್ಕಳ ಜೊತೆ ಕಾಂಪಿಟೇಷನ್ ಮಾಡೋದು ಭಾಳ ಕಷ್ಟ ಆಗ್ತಿತ್ತು. ಆಗಿದೆ. ಈಗಲೂ ಸಹ ನಮಗೆ ಸರಿಯಾದ ಇಂಗ್ಲೀಷ್ ಬರೋಲ್ಲ. ಮಾಸ್ಟರ್ ಡಿಗ್ರಿ ಮಾಡಿ ಮೂವತ್ತ್ಮೂರು ವರ್ಷ ಸರ್ವೀಸ್ ಮಾಡೋದು ಸಹ ಇಂಗ್ಲೀಷ್ ಸರಿ ಬರೋಲ್ಲ. ಅದೇ ನನ್ನ ಮಗಳು ಅಥವಾ ನನ್ನ ಚಿಕ್ಕ ಮಕ್ಕಳನ್ನ ಕೇಳಿದ್ರೆ ಒಳ್ಳೆ ಇಂಗ್ಲೀಷ್ ಮಾತಾಡ್ತಾರೆ. ಗ್ರಾಮೀಣ ಪ್ರದೇಶ ಮಕ್ಕಳಾದರೂ ಸಹ ಒಳ್ಳೆ ಇಂಗ್ಲೀಷನ್ನು ಮಾತಾ ಮಾತಾಡ್ತಾರೆ. ಆದ್ದರಿಂದ ನನಗೇನಿತ್ತಪ್ಪ ಅಂದರೆ, ನಮ್ಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕು. ನಮ್ಮಲ್ಲಿ ಸ್ಟೇಟ್ ಸಿಲೆಬಸ್ಸು, ಸರ್ಕಾರಿ ಶಾಲೆಗಳು ಹಾಗೂ ಹೀಗೂ ಕೆಲವು ಖಾಸಗಿ ಶಾಲೆಗಳು ಬಂದಿವೆ, ಯಾವುದೇ ಅನುಕೂಲತೆ ಇಲ್ಲ.
ಸುಮ್ಮನೆ ನಾಮಕಾವಸ್ಥೆಗೆ ಪ್ರ ಸರ್ಕಾರಿ ಖಾಸಗಿ ಶಾಲೆ ಅಂತ ತೆರೆದಿರ್ತಾರೆ, ಪಠ್ಯಪುಸ್ತಕಗಳು ಹೇಳ್ತಾರೆ, ಅದು ಸರಿಯಾಗಿ ಕ್ರಮವಾಗಿರುವುದಿಲ್ಲ. ಮಕ್ಕಳು ಗ್ರಾಮೀಣ ಪ್ರದೇಶದ ಮಕ್ಕಳು ಬಂದಂಥ ಮಕ್ಕಳು ಈ ಸಿ ಬಿ ಎಸ್ ಓದಿದ್ದೀವಿ ಅಂತಂತಾರೆ, ಆದರೆ ಸಿಟಿ ಮಕ್ಕಳ ಜೊತೆ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಇದೆಲ್ಲ ಕೊರತೆಗಳನ್ನು, ಇಂಗ್ಲೀಷ್ ನಾಲೆಡ್ಜ್ ಇರುವುದಿಲ್ಲ. ಅದರಿಂದ ಎಲ್ಲ ಒಂದು ಇದನ್ನು ಗಮನದಲ್ಲಿಟ್ಕೊಂಡು ನಾನು ಏನು ಕಂಡೆ, ನಾನೇನು ಅನುಭವಿಸ್ದೆ, ನಾನೇನು ಉಂಡೆ, ಅದೆಲ್ಲವನ್ನು ಈ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ತೊಡಕುಗಳನ್ನ ನಿವಾರಿಸಬೇಕು. ನಾನು ತಿಳಿದ ಮಟ್ಟಿಗೆ, ನಿಮ್ಗೆ ಗೊತ್ತಿದ್ರೆ ಗೊತ್ತಿಲ್ಲ, ನಾನು ತಿಳಿದ ಮಟ್ಟಿಗೆ ಸಿ ಬಿ ಎಸ್ ಸಿ ಮೊದಲನೇ ಶಾಲೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಯಾವಾಗ ಉದ್ಘಾಟನೆ ಆಗುತ್ತೆ? ಯಾರು?
ಅಂದರೆ ಭಾನುವಾರ, ಬರುವ ಭಾನುವಾರ ಆ ಇನ್ವಿಟೇಷನ್ ತಮ್ಮೆಲ್ಲರೂ ಕೊಟ್ಟಿದ್ದೀನಿ, ತಾವೆಲ್ಲರೂ ದಯಮಾಡಿ ಬರಬೇಕು. ನನ್ನ ನನಗೆ ಭಾಳ ಆತ್ಮೀಯರು ಮತ್ತು ನನ್ನ ಗಾಡ್ ಫಾದರು ಅಂತ ಹೇಳ್ಬೋದು ಡಿ ಕೆ ಶಿವಕುಮಾರ್ ಸಾಹೇಬರು. ಏಕೆಂದರೆ ಅವರು ನನ್ನ ಪರಿಚಯ ಸುಮಾರು ಎರಡು ಸಾವಿರದ ಇಸ್ವಿನಲ್ಲಿ ಆಯಿತು. ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ದೀರ್ಘ ಸುದೀರ್ಘವಾದ ಒಡನಾಟವನ್ನು ಅವ್ರ ಜೊತೆ ಇಟ್ಕೊಂಡಿದ್ದೀನಿ. ಅವ್ರನ್ನೇ ಕರಬೇಕು ಕರೆದು ನಾನು ಉದ್ಘಾಟನೆ ಮಾಡಬೇಕು ಅಂತ ಅವ್ರಿಗೆ ಹೇಳ್ಕೊಂಡೆ. ಅವರು ಖಂಡಿತ ನೀವು ಸ್ಕೂಲ್ ಓಪನ್ ಮಾಡಿದ್ರೆ ಖಂಡಿತ ಸಪೋರ್ಟ್ ಮಾಡ್ತೀನಿ, ನಾನು ಬರ್ತೀನಿ ಅಂತೇಳಿ ಅವರು ಸಹ ಬರ್ತಾ ಇದ್ದಾರೆ ಒಂಬತ್ತನೇ ತಾರೀಕು ಹನ್ನೊಂದು ಗಂಟೆಗೆ. ಮತ್ತು ನಮ್ಮ ಈ ಭಾಗದ ಅಂದರೆ ಜಿಲ್ಲೆಯ ಎಲ್ಲ ಶಾಸಕರು, ಎಲ್ಲ ವಿಧಾನಸಭಾ ಸದಸ್ಯ ಸದಸ್ಯ ಪರಿಷತ್ ಸದಸ್ಯರು ಹಾಗೂ ಉಸ್ತುವಾರಿ ಸಚಿವರಂಥ ಚಲುವರಾಯಸ್ವಾಮಿಯವರು ಹಾಗೂ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು ನೇತೃತ್ವ, ಅವರು ಸಹ ಕೇಳ್ಕೊಂಡಾಗ ಸರ್ ಈ ಥರ ಮಾಡ್ತೀನಿ ತಾವೆಲ್ಲ ನಿಂತು ನಡ್ಸ್ಕೊಡ್ಬೇಕು ಅಂತ ಹೇಳಿದಾಗ ಅವರು ಸಹ ಖಂಡಿತ ಸರ್ ನಾನು ಮಾಡ್ತೀವಿ ಅಂತೇಳಿ ಅವರು ಸಹ ಸಾಕಷ್ಟು ನಮಗೆ ಸಹಾಯ ಮಾಡಿದ್ದಾರೆ. ಈ ರೋಡ್ ಆಗಲಿಕ್ಕೆ ಸಹಾಯ ಮಾಡಿದ್ದಾರೆ ನನಗೆ. ಮತ್ತು ಇವರು ಹೊರಗಡೆ ಬರಲೇಬೇಕಾದ್ರೆ ಡೆಪ್ಟಿ ಸಿ ಎಂ ಬರ್ಬೇಕಾದ್ರೆ ಸರ್ ರೋಡ್ ಆಗಿಲ್ಲ ಅಂದೆ, ತಕ್ಷಣ ಮುನ್ಸಿಪಾಲ್ಟಿ ಫೋನ್ ಮಾಡಿ ಅದು ಸಹ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇನ್ನೂ ಕೆಲವು ಆಗಬೇಕಾಗಿದೆ, ಅದನ್ನು ಹೇಳಿದ್ದಾರೆ, ಖಂಡಿತ ಮಾಡಿಸ್ಕೊಡ್ತೀನಿ ಅಂತೇಳಿ. ಮೂಲ ಮೂಲಭೂತ ಸೌಕರ್ಯ ಕೊಟ್ಟರೆ ನಾವು ಖಂಡಿತ ಒಂದು ಶಾಲೆ ತೆಗಲಿಕ್ಕೆ ಅನುಕೂಲ ಆಗ್ತದೆ, ಇನ್ನೇನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಯಾಕೆಂದ್ರೆ ರೋಡ್ ಭಾಳ ಭಾಳ ಕೆಟ್ಟದಿತ್ತು. ಜನ ಬಂದವರು ಹೇಳಿ, ಏನಪ್ಪ ನೀವು ಅಂತ ಶಾಲೆ ತೆಗಿತಾ ಇದೆಯಾ, ಈ ರೋಡ್ ಈ ಥರ ಇದೆಯಲ್ಲ, ಒಂದು ಸೈಕಲ್ ಹೋಗೋಕ್ಕೂ ಜಾಗ ಇಲ್ವಲ್ಲ ಅಂತ ಇದ್ರು. ತಕ್ಷಣ ನಮ್ಮ ಎಮ್ ಎಲ್ ಎ ಸಾಹೇಬರು ಆ ರೋಡು ಸಹ ಮಾಡಿಸ್ಕೊಟ್ರು. ಅವ್ರಿಗೆ ನಾನು ಈ ಮುಖ ಮೂಲಕ ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.